ಅಣ್ಣನ ನೆನಪು, ಕುವೆಂಪು ಅವರ ವಿಚಾರಧಾರೆಗಳನ್ನು ಮತ್ತು ಒಂದು ಕುಟುಂಬದ ಸಂಘಟನೆ, ಹೋರಾಟ, ಜೀವನ, ಬಾಲ್ಯ, ತಂದೆ ತಾಯಿನ ಒಂದು ಸಾಮಾಜಿಕವಾಗಿ ಕುಟುಂಬದಲ್ಲಿ ನೋಡಿದಂಥ ಘಟನೆಗಳು ಸಂಭವಿಸಿತು. ಅದೇ ನನ್ನ ತೇಜಸ್ವಿ ರಾಜೇಶ್ವರಿ ಅವರ ಮೊದಲ ದಾಂಪತ್ಯ ವಿಚಾರಗಳಲ್ಲಿ ಅನಾವರಣ ಆಗ್ತವೆ. ನಾವು ಒಂದು ಉಪನ್ಯಾಸ ಕೊಟ್ಟು ಕುವೆಂಪು ಮತ್ತು ತೇಜಸ್ವಿ ಅವ್ರನ್ನ ಸಂಘ ವಿಚಾರಧಾರೆಗಳನ್ನು ಹೇಳ್ತೀನಿ ಅಂತ ಬರುವಂಥ ಪ್ರೇಕ್ಷಕರಾಗ್ಬೋದು, ಆಸಕ್ತರು ಕಡಿಮೆ ಆಗ್ತಾರೆ. ಆ ಉದ್ದೇಶದಿಂದ ಅವರ ಒಂದು ಕೃತಿ ನಾಟಕ ರೂಪದಲ್ಲಿ ವೇದಿಕೆಯಲ್ಲಿ ಬಂದಾಗ ಕೆಲವು ವಿಚಾರಧಾರೆಗಳು ನೇರವಾಗಿ ಮನ ಮುಟ್ತವೆ ಅನ್ನೋ ಒಂದು ಉದ್ದೇಶಕ್ಕೆ ತೇಜಸ್ವಿ ಅವರು ಸಾಹಿತ್ಯ, ಪರಿಸರ, ಪ್ರಾಣಿ ಸಂಕುಲ ಎಲ್ಲ ವಿಚಾರಧಾರೆಯಾಗಿ ಒಗ್ಗೂಡಿಸಿ ಸಾರ್ವಜನಿಕ ಪರಿಪೂರ್ಣ ಮಾರುಕಟ್ಟೆ, ಏಕಸ್ವಾಮ್ಯ ಮಾರುಕಟ್ಟೆಗಳಲ್ಲಿ ರೈತರಿಗೆ ಆಗುವಂತಹ ಅನ್ಯಾಯಗಳನ್ನು ಅವತ್ತೇ ಖಂಡಿಸಿ, ಪರಿಸರದ ಮೇಲೆ ಆಗುತ್ತಿರುವಂತಹ ದುಷ್ಪರಿಣಾಮಗಳನ್ನು ಸರ್ಕಾರದ ಗಮನಗಳಿಗೆ ತಂದು ದುಷ್ಟ ದಗಕೋರರು, ಬಂಡವಾಳಶಾಹಿಗಳು, ಕಾರ್ಪೊರೇಟ್ ವ್ಯವಸ್ಥೆಗಳಿಂದ ಆಗುವಂಥ ಅನ್ಯಾಯಗಳನ್ನು ತೆರೆದಿಟ್ಟರು. ಈ ವಿಚಾರಧಾರೆಗಳನ್ನೆಲ್ಲ ಒಗ್ಗೂಡಿಸಿ ನಾವು ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನೆಲದಲ್ಲಿ ಬಳಗ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿಕೊಂಡು, ಕುವೆಂಪು ಮತ್ತು ತೇಜಸ್ವಿ ಬರೀ ಮಂಡ್ಯಕ್ಕಲ್ಲ, ಇಡೀ ವಿಶ್ವಕ್ಕೆ ಬೇಕಾಗಿರೋದ್ರಿಂದ ಅವರ ಒಂದು ಜಯಂತಿನ ಒಂದು ವಿಶಿಷ್ಟವಾಗಿ ಆಚರಣೆ ಮಾಡಬೇಕು ಅಂತ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಈ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ JP sir ಹೇಳ್ತಾ ಇದ್ರು, ಅಮರಾನಂದ ಉಪವಾಸ ನಾವು ಮಾಡ್ತೀವಿ, ಕಲಾಮಂದಿರ ಹದಗೆಟ್ಟಿದೆ, ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ಸ್ಟೇಜ್ ಸರಿ ಇಲ್ಲ, ಸೌಂಡ್ ಸರಿ ಇಲ್ಲ, ಲೈಟಿಂಗ್ ಸರಿ ಇಲ್ಲ, ಬರುವಂಥವರ ಎಲ್ಲ ರಾಜಕಾರಣಿಗಳು ಸಾಹಿತ್ಯಿಕವಾಗಿ ಅಥವಾ ಈ ಥರ ಒಂದು ಕಲೆಗೆ ಬೆಲೆ ಕೊಟ್ಟು ಒಂದು ಗೌರವಿಸಿ ಈ ರಾಜ್ಯ, ಈ ದೇಶಕ್ಕೆ ಸಾಹಿತಿ ಮತ್ತು ರಾಜಕಾರಣಿಗಳು ಕೊಟ್ಟಿರುವಂತಹ ಜಿಲ್ಲೆಯಲ್ಲಿ ಯಾರು ದನಿ ಎತ್ತನೇ ಇಲ್ಲದೆ ಇರುವುದು ಬಹಳ ಬೇಸರದ ಸಂಗತಿ ಅಂತ ನಮ್ಗೆ ಈಗ ತಕ್ಷಣ ಹೇಳಿದ್ರು. ಅದು ನಮಗೂ ಗೊತ್ತಾಯ್ತೆ. ಈಗ ತಾನೇ ನವೀಕರಣ ಮಾಡಿದ್ರು, ಆದರೂ ಹಾಳಾಗೈತೆ. ಈ ಥರದ ಎಲ್ಲ ವ್ಯವಸ್ಥೆಗಳನ್ನು ಒಟ್ಟಾರೆ ಹೋರಾಡಬೇಕಾಗುತ್ತೆ. ನಾವು ನಾಟಕವನ್ನು ಕರೆಕ್ಟಾಗಿ 7 ಗಂಟೆಗೆ ಪ್ರಾರಂಭ ಮಾಡೋದ್ರಿಂದ ನನ್ನ ಮಾತನ್ನು ಮೊಟಕುಗೊಳಿಸ್ತಾ ಇದ್ದೇನೆ. ಮತ್ತೆ ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ನಾವು ಮಾಡಬೇಕು ಅಂದರೆ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡವರು ಈ ಕಾರ್ಯಕ್ರಮಕ್ಕೆ ಯಾರಾದ್ರೂ ಪ್ರೋತ್ಸಾಹಧನ ತಗೊಳ್ಬೇಡಿ, ಉಚಿತವಾಗಿ ತೋರಿಸಿ ಇದರ ಸಂದೇಶಗಳನ್ನು ಜನಗಳಿಗೆ ತಲುಪಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡವರು ಡಾಕ್ಟರ್ ರವಿಕುಮಾರ್ ಅವರು ನಮಗೆ ಬಹಳ ಪ್ರೋತ್ಸಾಹಿಸಿದರು. ಆದ್ಮೇಲೆ ಅವರನ್ನು ಈ ಸಂದರ್ಭದಲ್ಲಿ ಅವರನ್ನ ಮತ್ತೆ ನಮ್ಮ ಡಾಕ್ಟರ್ BN Prabhavati ಅವರು ಸಾಮಾಜಿಕ ಕಳಕಳಿ ಇಟ್ಕೊಂಡು ಪ್ರಗತಿ ಆಸ್ಪತ್ರೆಯಲ್ಲಿ ಸಾರ್ವಜನಿಕವಾಗಿ ಇಡೀ ಜಿಲ್ಲೆಯಲ್ಲಿ ರೋಬೋಟಿಂದ ಸರ್ಜರಿ ಮಾಡ್ಬೋದು, ಬಡವರಿಗೆ ಕೈಗೆಟಕಬೇಕು ಅಂತ ಒಂದು ಉದ್ದೇಶದಿಂದ ಮುಂದಿನ ತಿಂಗಳು ರೋಬೋಟ್ ಸರ್ಜರಿನ ಮಂಡ್ಯಕ್ಕೆ ಮಾಡ್ತಾರೆ ಪ್ರಥಮ ಬಾರಿಗೆ. ಇದು ನಮ್ಮೆಲ್ಲರ ತುಂಬ ಒಂದು ಖುಷಿ ಆಗ್ತಾ ಇರುವಂಥ ವಿಚಾರ. ಇನ್ನೊಂದು ಹೇಳಿದರೆ, ಪ್ರತಿ ತಿಂಗಳು ಉಚಿತವಾಗಿ ಅವರ ತಂದೆ ತಾಯಿ ಹೆಸರಲ್ಲಿ ಬಡವರಿಗೆ ನಾನು ಶಸ್ತ್ರಚಿಕಿತ್ಸೆ ಮಾಡ್ಕೊಡ್ತೀನಿ ಅಂತ ಡಾಕ್ಟರ್ ರವಿಕುಮಾರ್ ಮತ್ತು ಪ್ರಭಾವತಿ ಮೇಡಮ್ ಅವರು ಕೈ ಜೋಡಿಸಿದ್ದಾರೆ ನಮ್ಮ ಜೊತೆ. ದೀನ ದಲಿತ ದಮನಿತರಿಗೆ ಇದು ಅವಕಾಶ ದಕ್ಕಬೇಕು ಅನ್ನೋ ಒಂದು ಈ ತಂತ್ರಜ್ಞಾನಗಳನ್ನೆಲ್ಲ ನಾವು ಮೈಸೂರು, ಬೆಂಗಳೂರು ಅಥವಾ ಹೊರಗಡೆ ಹೋಗಿ ಮಾಡಿಸ್ಕೋಬಾರ್ದು. ಅಮೇರಿಕದಲ್ಲಿ ಮತ್ತು ಲಂಡನ್ನಲ್ಲಿ ಸಿಗುವಂಥ ಸೌಲಭ್ಯ ಮಂಡ್ಯದಲ್ಲಿ ಸಿಗಬೇಕು ಅನ್ನೋದು ಉದ್ದೇಶ ನಮ್ಮ ಡಾಕ್ಟರ್ ರವಿಕುಮಾರ್ ಅವರು. ಇದನ್ನ ಹೇಳ್ತಾ ಹೆಚ್ಚಿಗೆ ಮಾತಾಡೋದು ಬೇಡ. ಮಾತು ಸಂದೇಶ ಏನಿದ್ರು ಚರ್ಚೆ ನಾವು ನಾಟಕ ಮುಗಿದ ನಂತರ ಮಾತಾಡುವಂತ ಹೇಳ್ತಾ, ನಾನು ಎರಡು ಪ್ರಾಸ್ತಾವಿಕ ನುಡಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನೆಲ್ಲ ನೆಲದಿನ ಬಳಗ, ಪ್ರೇಕ್ಷಕರಿಗೆ ಧನ್ಯವಾದ ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕನ್ನಡ.